ನಮಸ್ತೆ, ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ಸ್ವಾಗತ. ಇವಾಗ ನಾವು ನಂಜನಗೂಡು ರಸಬಾಳೆ ಪ್ಲಾಟಲ್ಲಿದ್ದೀವಿ. ಆ ಕಡೆ ನೋಡಿದ್ರಿ, ಅದು ಆ್ಯಕ್ಚುಲಿ ಏಲಕ್ಕಿ ಮತ್ತು ಮದರಂಗ ಬಾಳೆ ಇದೆ. ಈ ಕಡೆ ಬಂದು ನಂಜನಗೂಡು ರಸಬಾಳೆ. ಈ ನಂಜನಗೂಡು ರಸಬಾಳೆ ತುಂಬ ರೋಗ ಬರಲ್ಲ ಅಂತಾರೆ. ಹೌದು, ನಾನು ಒಂದು ಕಡೆ ಹಾಕಿ ಬರಲಿಲ್ಲ ಇದು, ಬಟ್ ಅಂದ್ರೂ ಎದೆಗುಂದಲಿಲ್ಲ, ಇನ್ನೊಂದು ಸರಿ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೆ. ಈ ಸರಿ ಚೆನ್ನಾಗಿ ಬಂದಿದೆ. ಇದೂ ಅಷ್ಟೇ, row to row actually 12 feet ಕೊಟ್ಟಿದ್ದೀನಿ. Plant to plant 6 feet ಇದೆ. ಒಂದು ಹಾರ್ವೆಸ್ಟ್ ಆದಮೇಲೆ 2-3 ಪ್ಲ್ಯಾಂಟ್ ಮಧ್ಯೆ ಒಂದು ಗಿಡ ತೆಗೆದುಬಿಡ್ತೀನಿ. ಸೊ ಅಲ್ಲಿಗೆ 12 by 12 plant to plant ಆಗುತ್ತೆ. ಬಟ್ ಜಿಗ್ಜ್ಯಾಗಲ್ಲಿ ಮಾಡೋದ್ರಿಂದ row to row to plant 15 by 15 ಬರುತ್ತೆ. So which is ideally good for ಗುಂಪು ಬಾಳೆ. ಗುಂಪು ಬಾಳೆಗೆ ಚೆನ್ನಾಗಿ ಬರುತ್ತೆ. ತೊಗರಿನೂ ಹಾಕ್ಕೊಂಡಿದ್ದೆ. ತೊಗರಿ ಹೂ ಬಿಟ್ಟು ಏನು ಕಾಯಿ ಬಿಡೋ ಸ್ಟೇಜಲ್ಲಿದೆ. ಇದು ಸ್ವಲ್ಪ ಲೇಟಾಗಿದೆ ಈ ತೊಗರಿ. ನಮ್ಮ ಇನ್ನೊಂದು ತೋಟದಲ್ಲಿ ಆಲ್ರೆಡಿ ಕಾಯಿ ಕಚ್ಚಿ ಹಾರ್ವೆಸ್ಟ್ ಮಾಡೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಗುಡ್, ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತೊಂದರೆ ಇಲ್ಲ. ಇದರಲ್ಲಿ ಯಥೇಚ್ಛವಾಗಿ ತೊಗರಿ, ಸೆಣಬೆಲ್ಲ ಹಾಕಿದ್ದೆ. ಸೆಣಬೆಲ್ಲ ಹಾಕಿ ಮಲ್ಚ್ ಮಾಡಿದ್ದೀವಿ. ನೋಡ್ಬೋದು ನೀವು ಮಲ್ಚ್ ಮಾಡಿರೋದು. ಇದೆಲ್ಲ ಸನ್ ಹೆಂಪ್. ಸೊ ಇದೆಲ್ಲ ಮಲ್ಚ್ ಮಾಡಿ ಇದಕ್ಕೆ ನ್ಯಾಚುರಲ್ ಗ್ರೋತ್ ಪ್ರಮೋಟರ್ಸ್ ಆದಂತಹ ವರ್ಮಿ ವಾಶು, ಪಂಚಗವ್ಯ ಎಲ್ಲ ಕೊಟ್ಟಿದ್ದೀವಿ. ಇಲ್ಲಿ ಸೆಣಬು, ಸಾರಿ ಸೆಣಬು ಅಂತೀನಿ, ಹುದ್ದು ಹಾಕಿದ್ವಿ. ಇದನ್ನು ಸ್ವಲ್ಪ ದಿನ ಆದಮೇಲೆ ಕಟ್ ಮಾಡಿ ಹಾಕಬೇಕು. ಜೊತೆಗೆ ನೋಡ್ಬೋದು ಇಲ್ಲಿ ಪಪಾಯ ಇದೆ. ಇದು ಸೋಲೋ ವೆರೈಟಿ ಪಪಾಯ, ಇವಾಗ ಹಾಕಿರೋದು. 100 ಸೋಲೋ ವೆರೈಟಿ ಪಪಾಯ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದಿದೆ ಪಪಾಯ. ಸೆಣಬು ಹಾಕಿರೋದನ್ನ ಹಂಗೆ ಇದೆ ಸ್ವಲ್ಪ ಸ್ವಲ್ಪ ಮಧ್ಯ. ಆಮೇಲೆ ಹುದ್ದಿದೆ, ಬಂದಿದೆ, ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಲೇಟ್ ಆಯಿತು ಗ್ರೋತು ಇನಿಷಿಯಲಿ, ಬಟ್ ಇದೆಲ್ಲ ಟಿಶ್ಯೂ ಕಲ್ಚರ್ ಆಗಿರೋದ್ರಿಂದ ಸ್ವಲ್ಪ ದಿನ ಒಂದು 4-5 ಮಂತ್ಸ್ ಆದಮೇಲೆ ಗ್ರೋತ್ ಚೆನ್ನಾಗಿ ಬರೋಕ್ಕೆ ಶುರು ಆಯಿತು. ಅಲ್ಲಿ ತನಕ ಸ್ವಲ್ಪ ಸ್ಲೋ ಇತ್ತು. ಸೊ ಕೆಮಿಕಲ್ ಫಾರ್ಮಿಂಗಲ್ಲಿ ಮಾಡಿರೋರು 3 ತಿಂಗಳಿಗೆ, 3.5 ತಿಂಗಳಿಗೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ ಈ ಲೆವೆಲಿಗೆ. ಅದೇ ಹೇಳ್ದಂಗೆ ಚೆನ್ನಾಗಿ ಬರ್ತಾ ಇದೆ. ಈ ಜಾಸ್ತಿ ಎಷ್ಟು ಗ್ರೀನ್ ಮಲ್ಚ್ ಮಾಡೋಕ್ಕಾಗುತ್ತೋ ಅಷ್ಟು ಗ್ರೀನ್ ಮಲ್ಚ್ ಮಾಡ್ತಾಯಿದ್ದೀನಿ. ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಂಜನಗೂಡು ರಸಬಾಳೆ ಮೊದಲನೇ ಸರಿ ಬೆಳೀತಾ ಇರೋದು, ಅದರಿಂದ ಓಕೆ. ಮೇ ಬಿ ಇನ್ನೂ ಚೆನ್ನಾಗಿ ಬೆಳಿಬೋದಿತ್ತೋ ಏನೋ ಗೊತ್ತಿಲ್ಲ. ನನ್ನ ಎರಡನೇ ಪ್ರಯತ್ನ, ಮೊದಲನೇ ಪ್ರಯತ್ನದಲ್ಲಿ ಬರಲೇ ಇಲ್ಲ.
ಎರಡನೇ ಪ್ರಯತ್ನದಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ನೆಕ್ಸ್ಟು ಕಲಿತು ಇದರಿಂದ ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಬೋದಾ ನೋಡೋಣ. ಇದನ್ನು ಅಷ್ಟೇ, ಇದನ್ನು ಒಂದೇ ಸರಿ ನಾಟಿ ಮಾಡಿಲ್ಲ, ಇದು ಹಂತ ಹಂತವಾಗಿ ಮಾಡಿದ್ದೀನಿ. ಏಕೆಂದರೆ ಈಲ್ಡು ನನಗೆ ಒಂದೇ ಸರಿ ಬೇಕಿರಲಿಲ್ಲ. ಇದು ನಂಜನಗೂಡು ರಸಬಾಳೆ. ಇನ್ನು ನೆಕ್ಸ್ಟು ಇನ್ನೊಂದು ಒಂದು ತಿಂಗಳು ಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ಹೇಗೆ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು. ಆ ಕಡೆ ಸ್ವಲ್ಪ ಮೊದಲನೇ ಸ್ಟೆಪ್ಪಲ್ಲಿ ಸ್ವಲ್ಪ ಮಾಡಿದ್ದೆ, ಅದು ಹೆಂಗೆ ಬಂದಿದೆ ನೋಡೋಣ ಬನ್ನಿ. ಈ ತೊಗರಿ ಇದರಲ್ಲಿ ಸ್ವಲ್ಪ 2-3 ಸರಿ ಕಟ್ ಮಾಡಿ ಮಲ್ಚ್ ಮಾಡಿದ್ದೆ ತೊಗರಿನ, ಅದಾದಮೇಲೂ ಇಷ್ಟು ದೊಡ್ಡದಾಗಿ ಬಂದಿದೆ ನೋಡಿ. ಇದೆಲ್ಲ ಸ್ವಲ್ಪ ಮುಂಚೆ ಹಾಕಿದಂತಹ ಬಾಳೆಗಳು, ಇದು ಸ್ವಲ್ಪ ಎತ್ತರವಾಗಿ ಬೆಳೆದಿದೆ, ಪರವಾಗಿಲ್ಲ. ಬುಡ ಏಲಕ್ಕಿಯಷ್ಟು ಬರುತ್ತೋ ಏನೋ ಗೊತ್ತಿಲ್ಲ, ಈ ಏಜಿಗೆ ಪರವಾಗಿಲ್ಲ. ಬಟ್ ಅದರಷ್ಟು ಚೆನ್ನಾಗಿಲ್ಲ ಒಟ್ಟಿನಲ್ಲಿ, ಏಲಕ್ಕಿಯಷ್ಟು ಬುಡ ದಪ್ಪ ಇಲ್ಲ, ಬಟ್ ತುಂಬ ಕೆಟ್ಟದಾಗೇನಿಲ್ಲ. ಸೊ ಇದು ನನ್ನ ನಂಜನಗೂಡು ರಸಬಾಳೆ ಪ್ಲಾಟ್. ಸೊ ಕಳೆ ಹಾಗೆ ಇದೆ, ಇದನ್ನು ಸ್ಟಬಲ್ ಮೂವರಲ್ಲಿ ಕಟ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಜಾಸ್ತಿ ಅಪ್ಡೇಟ್ಸ್ ಕೊಡ್ತೀನಿ. ಸೇಮ್ ಇದಕ್ಕೂ ನಾನು ರಾಸಾಯನಿಕ ಗೊಬ್ಬರ ಏನೂ 1% ಯೂಸ್ ಮಾಡಿಲ್ಲ, 100% ಕೆಮಿಕಲ್ ಫ್ರೀ. ಅದೇ ಹೇಳ್ದಂಗೆ ನಾನು ಇದಕ್ಕೆ ವರ್ಮಿ ವಾಶು, ಪಂಚಗವ್ಯ, ಗೋಕೃಪಾಮೃತ, ಆರ್ಗ್ಯಾನಿಕ್ ಪೊಟ್ಯಾಶ್ ಮತ್ತು ಸ್ವಲ್ಪ ಮೈಕ್ರೋಬಿಯಲ್ ಕಲ್ಚರ್ಸ್ನ ಆ್ಯಡ್ ಮಾಡಿ ಕೊಟ್ಟಿದ್ದೆ. ನೋಡೋಣ, ನೆಕ್ಸ್ಟು ಇನ್ನೊಂದು ರೌಂಡು ಆರ್ಗ್ಯಾನಿಕ್ ಪೊಟ್ಯಾಶ್ ಕೊಡಬೇಕು. ಆರ್ಗ್ಯಾನಿಕ್ ಪೊಟ್ಯಾಶ್ ಅಂತಂದರೆ ಬಿಲ್ವಪತ್ರ ರಸಾಯನ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಅಪ್ಡೇಟ್ ಮಾಡ್ತಾಯಿರ್ತೀನಿ. ನಿಮಗೆ ವರ್ಮಿ ವಾಶ್ ಅಥವಾ ಪಂಚಗವ್ಯ ಬೇಕಾದರೆ ನನಗೆ ಕಾಲ್ ಮಾಡ್ಬೋದು. ನಾನು ನಿಮ್ಮ ಅಡ್ರೆಸ್ಗೆ KSRTC ಮೂಲಕ ಕಾರ್ಗೋದಲ್ಲಿ ಕಳಿಸ್ಕೊಡ್ಬೋದು. ವೀಕ್ಲಿ ಒನ್ಸ್ ಡಿಸ್ಪ್ಯಾಚ್ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ಶಿಪ್ಮೆಂಟ್ ಮಾಡಿಕೊಡ್ತೀನಿ. Thanks a lot. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.